ಎಲ್ರಿಗೂ ನಮಸ್ಕಾರ. ಆ, ಪ್ರೀತಿಯ ಪಾಲಕರೇ, ನಿಮ್ಮ ಮಗು ಐದನೇ ತರಗತಿಯಲ್ಲಿ ಓದ್ತಾ ಇದ್ರೆ, ಅಂದ್ರೆ ಈ ಬರುವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಮಗು ಐದನೇ ತರಗತಿಯಲ್ಲಿ ಓದ್ತಾ ಇದ್ರೆ ಈ ವಿಡಿಯೋ ನಿಮಗಾಗಿದೆ. ನಿಮ್ಮ ಮಕ್ಕಳನ್ನ ನೀವು ನವೋದಯ ವಿದ್ಯಾಲಯಕ್ಕೆ ಸೇರಿಸಬೇಕು ಅನ್ನೋ ಆಸೆ ಇದ್ರೆ ತಪ್ಪದೇ ಈ ವಿಡಿಯೋನ ನೋಡಿ. ನವೋದಯ ಪರೀಕ್ಷೆನ ಬರ್ಲಿಕ್ಕೆ ಅರ್ಹತೆ ಏನಿರುತ್ತೆ, ಹಾಗೆ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯ ಸಿಲೆಬಸ್ ಏನಿದೆ, ಸೊ ನಾವು ಪರೀಕ್ಷಾ ತಯಾರಿಯನ್ನ ಯಾವ ತರ ಮಾಡ್ಬೇಕು ಅನ್ನೋ ಬಗ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ಸ್ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ವಿಡಿಯೋನ ಸರಿಯಾಗಿ ನೋಡಿ. ಸೊ ಯಾರು ಅರ್ಹರು ಅಂತ ಕೇಳಿದ್ರೆ ನೋಡಿ, ಇದು ಜೆ ಎನ್ ವಿ ಒಂದು ಪ್ರಾಸ್ಪೆಕ್ಟ್ ಆಗಿದೆ. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಯಾವ ಜಿಲ್ಲೆಯಲ್ಲಿ ಜವಾಹರ್ ನವೋದಯ ವಿದ್ಯಾಲಯವು ಸ್ಥಾಪಿಸಲ್ಪಟ್ಟಿದೆಯೋ ಆ ಜಿಲ್ಲೆಯ ಉತ್ತಮ ಪ್ರಾಮಾಣಿಕ ನಿವಾಸಿಯಾದ ಅಭ್ಯರ್ಥಿಗಳು ಯಾವ ಜಿಲ್ಲೆಯಲ್ಲಿ ಐದನೇ ತರಗತಿಗೆ ಓದುತ್ತಿದ್ದಾರೆ ಅವರು ಮಾತ್ರ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸುವರು. ಅಂದ್ರೆ ಇನ್ ಕೇಸ್ ನೀವು ಒಂದು ಜಿಲ್ಲೆಯವರಾಗಿರ್ತೀರಾ ಅಂದ್ರೆ ಅದೇ ಜಿಲ್ಲೆಯಲ್ಲಿ ಮಗು ಐದನೇ ತರಗತಿಯನ್ನ ಕಲಿಬೇಕು ಅಂತ ಅವ್ರು ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನಿಮ್ಮ ಜಿಲ್ಲೆ ಕೊಡಗು ಆಗಿದ್ರೆ, ಸೊ ನಿಮ್ಮ ಜಿಲ್ಲೆ ಕೊಡಗು ಆಗಿದ್ರೆ ನಿಮ್ಮ ಮಗು ಕೊಡಗುವಲ್ಲೇ ಐದನೇ ತರಗತಿನ ಓದ್ತಾ ಇರಬೇಕು ಅಂತ ಹೇಳುತ್ತೆ. ಯಾಕಂದ್ರೆ ಅವರು ನಿಮ್ಮ ಮಗು ಸೆಲೆಕ್ಷನ್ ಆದ ನಂತರ ವಾಸಸ್ಥಳ ಪ್ರಮಾಣ ಪತ್ರವನ್ನ ಕೇಳ್ತಾರೆ. ಸೊ ಇದು ನಿಮ್ಗೆ ಅದೇ ಜಿಲ್ಲೆಯಲ್ಲಿ ಇದ್ರೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅಪ್ಪಿತಪ್ಪಿ ನೀವು ಆ, ನಾವು ಆ, ಬೇರೆ ಜಿಲ್ಲೆಯವರು, ಪಕ್ಕದ ಜಿಲ್ಲೆಯಲ್ಲಿ ನಾವು ನವೋದಯಕ್ಕೆ ಕಾಂಪಿಟೇಷನ್ ಕಡಿಮೆ ಇದೆ ಅಥವಾ ತುಂಬಾ ಜನ ಬರೆಯಲ್ಲ ಅನ್ನೋ ಒಂದು ತಪ್ಪು ಕಲ್ಪನೆ ಇಟ್ಕೊಂಡು ನೀವೇನಾದ್ರೂ ನಿಮ್ಮ ಮಕ್ಕಳನ್ನ ಬೇರೆ ಜಿಲ್ಲೆಗೆ ಸೇರಿಸ್ತೀರಾ ಅಂದ್ರೆ ಇದನ್ನ ಒಂದು ಗಮನದಲ್ಲಿಟ್ಕೊಳ್ಳಿ. ಯಾವುದೇ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ನಿಮ್ಮ ಐದನೇ ತರಗತಿಗೆ ಸ್- ಮಗುವನ್ನ ಸೇರಿಸಿ ಆ ಅಭ್ಯಾಸವನ್ನ ಮಾಡಿಸ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇವರ ರೆಸ್ಟ್ರಿಕ್ಷನ್ ಪ್ರಕಾರ ಒಂದು ರೆಸ್ಟ್ರಿಕ್ಷನ್ ಹಾಕಿದ್ದಾರೆ, ಯಾವ ವಿದ್ಯಾಲಯವು ಎಲ್ಲಿ ಯಾವ ಜಿಲ್ಲೆಯಲ್ಲಿ ಇರುತ್ತೋ ಅದೇ ಜಿಲ್ಲೆಯಲ್ಲಿ ಮಕ್ಕಳು ಐದನೇ ತರಗತಿ ಓದ್ತಿರ್ಬೇಕು ಅಂತ ಹೇಳಿ. ಸೊ ನಿಮ್ಮ ಜಿಲ್ಲೆ, ಫಾರ್ ಎಕ್ಸಾಂಪಲ್ ನೀವು ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿದ್ರೆ ನಿಮ್ಮ ಜಿಲ್ಲೆ ಬೇರೆ ಜಿಲ್ಲೆ ಆಗಿ ಅವಾಗ ನೀವು ಗೌರ್ಮೆಂಟ್ ಸರ್ಕಾರಿ ಉದ್ಯೋಗದ ನಿಮಿತ್ತ ನೀವು ಬೇರೆ ಜಿಲ್ಲೆಗೆ ಬಂದಿದ್ರೆ ನಿಮಗೆ ಡಾಕ್ಯುಮೆಂಟೇಶನ್ ಸಿಗುತ್ತೆ. ಆದ್ರೆ ಯಾವುದೇ ಡಾಕ್ಯುಮೆಂಟೇಶನ್ ಇಲ್ಲದೆ ನೀವು ಬೇರೆ ಜಿಲ್ಲೆಗೆ ಹೋಗಿ ಎಕ್ಸಾಮ್ ಬರೀತೀರಾ ಅಂದ್ರೆ ಸಮಸ್ಯೆ ಆಗುತ್ತೆ. ನೀವು ಬೇರೆ ಜಿಲ್ಲೆ ಹೋಗಿ ಬರೆದ್ರೂ ಕೂಡ ನಿಮ್ಮ ಮಗು ಆಯ್ಕೆ ಆದ ನಂತರ ನಿಮಗೆ ವಾಸಸ್ಥಳ ಪ್ರಮಾಣ ಪತ್ರವನ್ನು ಕೊಡೋ ಒಂದು ಅರ್ಹತೆ ಇರಬೇಕಾಗುತ್ತೆ. ಸೊ ನೀವು ನಾಲ್ಕು ಅಥವಾ ಐದು ವರ್ಷ ನಾವು ಈ ಜಿಲ್ಲೆಯಲ್ಲೇ ವಾಸವಾಗಿದ್ದೇವೆ ಅನ್ನೋದೊಂದು ಪ್ರಮಾಣ ಪತ್ರವನ್ನು ಕೊಡ್ತೀರಾ ಅಂತ ಹೇಳಿದ್ರೆ ನೀವು ಆ ತರ ಮಾಡ್ಬೋದು. ಆದ್ರೆ ಇವ್ರ ಪ್ರಕಾರ ಏನ್ ಮಾಡಿದ್ದಾರೆ, ಸೊ ಅದೇ ಜಿಲ್ಲೆಯಲ್ಲಿ ಎಕ್ಸಾಮ್ ಬರೀಬೇಕು ಅಂತ ಅವ್ರು ಹೇಳ್ತಾರೆ, ಆಯ್ತಾ? ಸೊ ನಂತರ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಅಭ್ಯರ್ಥಿಯು ವಾಸವಿರುವ ಜಿಲ್ಲೆಯಲ್ಲಿರುವ ಜೆ ಎನ್ ವಿ ಅಲ್ಲಿ ಅವನು ಅವಳು ಪ್ರವೇಶ ಪಡೆಯಲು ಅರ್ಹನಾಗಿರುತ್ತಾನೆ. ಅಂದ್ರೆ ನೀವು ಯಾವ ವಾ- ಜಿಲ್ಲೆಯಲ್ಲಿ ವಾಸವಾಗಿರ್ತೀರೋ ಅದೇ ಜಿಲ್ಲೆ ಎಕ್ಸಾಮ್ ಬರೀಬೇಕಾಗುತ್ತೆ. ಎಕ್ಸಾಮ್ ಬರೆದ ನಂತರ ಅದೇ ಜಿಲ್ಲೆಗೆ ಆಯ್ಕೆ ಆಗುತ್ತಾನೆ. ಹಾಗೆ ಇನ್ನೊಂದು ಪ್ರಮುಖ ಡೌಟ್ ಏನಂದ್ರೆ, ಸರ್ ನಾವು ಈಗ ಬೇರೆ ಜಿಲ್ಲೆಯವರು ಬೇರೆ ಜಿಲ್ಲೆಗೆ ಅಪ್ಲಿಕೇಶನ್ಸ್ ಹಾಕ್ಬೋದಾ? ಇಲ್ಲ ಇಲ್ಲ, ಆಟೋಮೆಟಿಕ್ ಆಗಿ ಅಪ್ಲಿಕೇಶನ್ ಬೈ ಡಿಫಾಲ್ಟ್ ಆಗಿ, ಫಾರ್ ಎಕ್ಸಾಂಪಲ್ ನಿಮ್ಮ ಮಗು ಉತ್ತರ ಕನ್ನಡದಲ್ಲಿ ಕಲಿತಾ ಇದ್ರೆ, ಉತ್ತರ ಕನ್ನಡ ಜಿಲ್ಲೆ ಕಲಿತಿದ್ರೆ ಆಟೋಮೆಟಿಕ್ ಆಗಿ ಅವನ ಅಪ್ಲಿಕೇಶನ್ ಇದೇ ಜಿಲ್ಲೆಗೆ ಆಗುತ್ತೆ, ಆಯ್ತಾ? ಬೇರೆ ಜಿಲ್ಲೆಗೆ ಬರಲ್ಲ. ಸೊ ಅದರಿಂದ ನೀವು ಯಾವ ಜಿಲ್ಲೆಯ ನಿವಾಸಿಯಾಗಿರ್ತೀರಿ ಅದೇ ಜಿಲ್ಲೆಗೆ ಫಸ್ಟ್ ಬರೀಬೇಕಾಗುತ್ತೆ. ಜೊತೆಗೆ ಯಾವ ಜಿಲ್ಲೆಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪಡೆಯುತ್ತಾರೋ ಅವರು ಅದೇ ಜಿಲ್ಲೆಯ ಯಾವುದಾದರೊಂದು ಸರ್ಕಾರಿ.
ಅನುದಾನಿತ ಸರ್ಕಾರದ ಮಾನ್ಯತೆ ಪಡೆದ ಶಾಲೆಯಲ್ಲಿ ಐದನೇ ತರಗತಿಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು, ಇದು ಹೋದ ವರ್ಷದ್ದು. ಸೊ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ಅವನು ಐದನೇ ಓದ್ಬೇಕಾಗುತ್ತೆ. ಸೊ ಐದನೇ ಓದಿದ್ರೆ ಅವನು ಈ ಪರೀಕ್ಷೆಗೆ ಕುತ್ಕೋಬಹುದಾಗಿದೆ, ಆಯ್ತಾ? ಇದು ಒಂದು ಅರ್ಹತೆಯ ಬಗ್ಗೆ ಆಗಿದೆ. ಸೊ ನೆಕ್ಸ್ಟ್ ನೋಡೋಣ, ಆ ಮತ್ತೊಂದು ಪ್ರಶ್ನೆ ಕೇಳ್ತಾರೆ. ಸೊ ಯಾ ಸರ್, ನಾವು ಒಂದ್ಸಲ ಫೋರ್ತ್ ದಾಗ ಎಕ್ಸಾಮ್ ಬರ್ದಿದ್ರು ಮಗು ಈ ಒಂದ್ಸಲ ಬರೀಬಹುದಾ? ಇಲ್ಲ ಇಲ್ಲ. ಸೊ ಗಮನವಿಟ್ಟು ಕೇಳಿ ನೋಡಿ ಕೊಟ್ಟಿದ್ದಾರೆ. ಮೊದಲು ಐದನೇ ತರಗತಿಯನ್ನು ಉತ್ತೀರ್ಣದ ಅಭ್ಯರ್ಥಿಗಳು ಅಥವಾ ಪುನರಾವರ್ತಿತ ಅಭ್ಯರ್ಥಿಗಳಿಗೆ ಪ್ರವೇಶ ಪಡೆಯಲು ಅನುಮತಿ ನೀಡಲಾಗುವುದಿಲ್ಲ. ಸೊ ಕೆಲವೊಂದು ಪೇರೆಂಟ್ಸ್ ಏನ್ ಮಾಡ್ತಾರೆ, ಮಗು ನಾಲ್ಕನೇ ತರಗತಿಯಲ್ಲಿ ಕಲಿಯುವಾಗ ನಮಗೂ ತುಂಬಾ ಚೆನ್ನಾಗಿದೆ, ಹುಷಾರಾಗಿದೆ, ಒಂದ್ಸಲ ಎಕ್ಸಾಮ್ ಟ್ರೈ ಮಾಡೋಣ ಅಂತ ಅಪ್ಲಿಕೇಶನ್ ಹಾಕ್ಬಿಡ್ತಾರೆ. ಅಪ್ಪಿತಪ್ಪಿ ಆ ತರ ಅಪ್ಲಿಕೇಶನ್ ಆಗಿ ಈಗ ಮಗು ಫಿಫ್ತ್ ಇದೆ, ಈಗ ಮೊದಲ ಎಕ್ಸಾಮ್ ಬರುತ್ತೆ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಸೊ ಲೈಫ್ ಟೈಮ್ ಅಲ್ಲಿ ಮಗುವಿಗೆ ಐದನೇ ತರಗತಿ ಓದುವಾಗ ಒಂದೇ ಸಲ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಬಿಟ್ರೆ ಪದೇ ಪದೇ ಎಕ್ಸಾಮ್ ಮಗು ಬರೆಯೋ ಹಾಗಿಲ್ಲ, ಆಯ್ತಾ? ಸೊ ಅದಕ್ಕೆ ನೀವು ಮಗುವಿಗೆ ಏನಾದ್ರೂ ನಾಲ್ಕನೇ ತರಗತಿ ಓದ್ತಿದ್ರೆ ಅಪ್ಲಿಕೇಶನ್ ಹಾಕ್ಸ್ಲಿಕ್ಕೆ ಹೋಗ್ಬೇಡಿ. ಕೇವಲ ಐದನೇ ತರಗತಿಯಲ್ಲಿ ಒಂದು ಬಾರಿ ಮಾತ್ರ, ಸೊ ಒಂದು ಬಾರಿ ಮಾತ್ರ ನೀವು ಅಪ್ಲಿಕೇಶನ್ಸ್ ನ ಹಾಕಬಹುದು, ಒಂದು ಬಾರಿ ಮಾತ್ರ ಅಪ್ಲಿಕೇಶನ್ಸ್ ನ ಹಾಕಿ ಎಕ್ಸಾಮ್ ನ ಬರ್ಸ್ಬಹುದು. ಇವಾಗ ಏಜ್ ಲಿಮಿಟ್ ಬಂದ್ಬಿಟ್ಟು ಏನಿದೆ ಅಂತ, okay next two thousand twenty five, okay two thousand twenty five ನವೋದಯಕ್ಕೆ ನಿಮ್ಮ ಮಗು ಮೇ ಎರಡ್ ಸಾವಿರದ ಹದಿಮೂರಿಂದ ಜುಲೈ ಎರಡ್ ಸಾವಿರದ ಹದಿನೈದರ ಒಳಗಡೆ ಇದ್ರೆ ನಿಮ್ಮ ಮಗು ಎಕ್ಸಾಮ್ ಬರ್ಲಿಕ್ಕೆ ಆಗುತ್ತೆ. ಅಪ್ಪಿತಪ್ಪಿ ಸರ್ ನಾವೀಗ ಆರನೇ ಕ್ಲಾಸ್ ಇದ್ದೇವೆ, ಆರನೇ ಕ್ಲಾಸ್ ಇದ್ದು ಮಗುವಿನ ಏಜ್ ಇದ್ರಲ್ಲಿ ಬರುತ್ತೆ, ನೀವು ಎಕ್ಸಾಮ್ ಬರಿಬೋದಾ? ಇಲ್ಲ, ಎಕ್ಸಾಮ್ ಬರ್ಲಿಕ್ಕಾಗಲ್ಲ. ಸೊ ನಾವು ನಾಲ್ಕನೇ ಕ್ಲಾಸ್ ಇದ್ದೇವೆ, ಆರನೇ ಕ್ಲಾಸ್ ಇದೆ, ಈ ಏಜ್ ಲಿಮಿಟ್ ಅಲ್ಲಿ ಬರ್ತಾ ಉಂಟು. ಸೊ ನೀವು ಎಕ್ಸಾಮ್ ಬರ್ಲಿಕ್ಕೆ ಅರ್ಹರಾಗಲ್ಲ. ಕೇವಲ ಐದನೇ ಕ್ಲಾಸ್ ಅಲ್ಲಿ ಒಂದು ಬಾರಿ ಮಾತ್ರ, ಅದನ್ನು ಕೂಡ ನೀವು ಒಂದು ಬಾರಿ ಎಕ್ಸಾಮ್ ನ ಬರಿಬಹುದು, ಪದೇ ಪದೇ ಎಕ್ಸಾಮ್ ನ ಬರೆಯೋ ಹಾಗೆ ಇಲ್ಲ. ಐದನೇ ತರಗತಿ ಕಲಿಯುವಾಗ ಮಾತ್ರ ಎಕ್ಸಾಮ್ ನ ಬರಿಬಹುದು, ಆಯ್ತಾ? ಇನ್ನೊಂದು ನೋಡಿ, ಅಭ್ಯರ್ಥಿಯು ಆರನೇ ತರಗತಿಗೆ ಪ್ರವೇಶ ಬಯಸಿದ್ದಾದರೆ ಅಂತರ ಅಭ್ಯರ್ಥಿಯು ಮೂರು ನಾಲ್ಕು ಐದನೇ ತರಗತಿಯನ್ನ ಸರ್ಕಾರಿ ಅನುದಾನಿತ ಮಾನ್ಯತೆ ಪಡೆದ ಶಾಲೆಯಲ್ಲೇ ಪೂರ್ಣ ಶೈಕ್ಷಣಿಕ ವರ್ಷ ಕಡ್ಡಾಯವಾಗಿ ಯಶಸ್ವಿಯಾಗಿ ಪೂರ್ಣಗೊಳಿಸಿರಬೇಕು. ಅಂದ್ರೆ ನೀವು ಸರ್ಕಾರಿ ಅಥವಾ ಅನುದಾನಿತ ಸರ್ಕಾರದ ಮಾನ್ಯತೆ ಪಡೆದ ಶಾಲೆಯಲ್ಲೇ ಶೈಕ್ಷಣಿಕ ವರ್ಷನ ಪೂರ್ತಿಗೊಳಿಸಿರ್ಬೇಕು. ಸೊ ಅಂದ್ರೆ ಯೂಶುವಲಿ ಆ ಐದನೇ ತರಗತಿ ಐದನೇ ತರಗತಿ ಕಲಿಯುವಾಗ ಪರೀಕ್ಷೆ ಬರುತ್ತೆ. ಸೊ ಅದ್ರ ಹಿಂದಿನ ನಾಲ್ಕು ಮತ್ತೆ ಮೂರನೇ ತರಗತಿಯನ್ನ ಅವನು ಮಾನ್ಯತೆ ಪಡೆದ ಶಾಲೆಯಲ್ಲೇ ಪೂರ್ಣಗೊಳಿಸಿರ್ಬೇಕು. ಸೊ ಅದಕ್ಕೆ ನಿಮ್ಮ ಮಗುವನ್ನ ಯಾವ್ದಾದ್ರು ಒಂದು ಶಾಲೆಗೆ ಹಾಕಿದ ಮುಂಚೆ ಆ ಶಾಲೆಯ ಬಗ್ಗೆ ತಿಳ್ಕೊಳ್ಳಿ, ಅದು ಮಾನ್ಯತೆ ಪಡೆದಿನೋ ಇಲ್ಲ ಅನ್ನೋದ್ ಬಗ್ಗೆ ಸರಿಯಾದ ಖಾತ್ರಿ ಪಡಿಸ್ಕೊಂಡು ಶಾಲೆಗೆ ನೀವು ಸೇರಿಸಬಹುದಾಗಿದೆ. ಹಾಗೆ ಇಲ್ಲೊಂದು ಇದು ನೋಡಿ, ಯಾವ ಅಭ್ಯರ್ಥಿಯು ಐದನೇ ತರಗತಿಯ ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತ ಹೋದ ವರ್ಷ ಡೇಟ್ ಕೊಟ್ಟಿದ್ದಾರೆ, ಹದಿನೈದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಪ್ರವೇಶ ಪಡೆಯುವುದಿಲ್ವೋ ಅವನು, ಅಂದ್ರೆ ನಿಮ್ಮ ಮಗುನ ನೀವು ನೆಕ್ಸ್ಟ್ ಶಾಲೆಗೆ ಸೇರಿಸುವಾಗ ಅಂದ್ರೆ ಐದನೇ ತರಗತಿ ನಾವು ಹದಿನೈದು ಸೆಪ್ಟೆಂಬರ್ ಒಳಗಡೆನೆ ಸೇರಿರ್ಬೇಕು. ಅಪ್ಪಿತಪ್ಪಿ ಅಡ್ಮಿಷನ್ ಡೇಟ್ ಇದಕ್ಕಿಂತ ಮುಂಚೆ ಇದಕ್ಕಿಂತ ಲೇಟ್ ಆದ್ರೆ ಅವನು ಪರೀಕ್ಷೆ ಬರ್ಲಿಕ್ಕೆ ಅರ್ಹನಾಗಲ್ಲ. ಅರ್ಥ ಆಯ್ತಾ? ಸೊ ಅಂದ್ರೆ ಏನು, ನೀವು ಪ್ರೆಸೆಂಟ್ ಐದನೇ ತರಗತಿಗೆ ಏನ್ ಮಕ್ಕಳಿಗೆ ನೆಕ್ಸ್ಟ್ ಅಡ್ಮಿಷನ್ ಮಾಡಿಸ್ತೀರಾ, ಸೆಪ್ಟೆಂಬರ್ ಹದಿನೈದರ ಒಳಗಾಗಿ ಅಡ್ಮಿಷನ್ ಮಾಡಿಸ್ಬೇಕಾಗುತ್ತೆ ಅನ್ನೋದೊಂದು ನೆನಪಿರ್ಲಿ. ನೀವು ತುಂಬಾ ಡಿಲೇ ಮಾಡಿ, ಸರ್ ನಾವು ಸೆಪ್ಟೆಂಬರ್ ನಂತರ, ಅಕ್ಟೋಬರ್ ನಂತರ ಅಥವಾ ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ನೀವು ಹಾಕುವಾಗ ಸೆಪ್ಟೆಂಬರ್ ಹದಿನೈದಕ್ಕಿಂತ ಲೇಟ್ ಆಗಿ ಹಾಕಿದ್ರೆ ನಿಮ್ಗೆ ನೆಕ್ಸ್ಟ್ ಪರೀಕ್ಷೆ ಬರೀಲಿಕ್ಕೆ ಅನುಮತಿ ಸಿಗಲ್ಲ ಅಥವಾ ಅರ್ಹತೆ ಸಿಗಲ್ಲ. ಸೊ ಇನ್ನೊಂದು ಕೂಡ ನೋಡಿ, ಯಾವುದೇ ಸಂದರ್ಭದಲ್ಲಿಯೂ ಕೂಡ ಅಭ್ಯರ್ಥಿಯು ಎರಡನೇ ಬಾರಿಗೆ ಆಯ್ಕೆ ಪರೀಕ್ಷೆಯನ್ನ ತೆಗೆದುಕೊಳ್ಳಲು ಅವಕಾಶ ಇಲ್ಲ. ಸೊ ಒಂದ್ಸಲ ಲೈಫ್ ಟೈಮ್ ಅಲ್ಲಿ ಕೇವಲ ಒಂದು ಬಾರಿ ಮಾತ್ರ ಆಯ್ಕೆ ಪರೀಕ್ಷೆಯನ್ನ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಅಪ್ಪಿತಪ್ಪಿ ನೀವು ಎರಡನೇ ಸಲ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದ್ರೆ ಏನಾಗುತ್ತೆ ನೋಡಿ, ಈಗ ನೀವು ಆಲ್ರೆಡಿ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಒಂದ್ಸಲ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರ್ದಿರ್ತೀರ, ಈಗ ತಿರ್ಗಾ ನೀವು ಫಿಫ್ತ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದ್ರೆ ನಿಮ್ಮ ಆಧಾರ್ ಕಾರ್ಡ್ ಇದೆ ಅಲ್ಲ, okay, so Aadhaar card number already ಅವ್ರ ಹತ್ರ ಇರುತ್ತೆ. ಸೊ ಆದ್ದರಿಂದ ಅಪ್ಲಿಕೇಶನ್ಸ್ ಮುಂದೆ ಹೋಗಲ್ಲ, ಅಥವಾ ಆಲ್ರೆಡಿ ಅವರ ಹಾಲ್ ಟಿಕೆಟ್ ಕೂಡ ಬರಲ್ಲ ಅಂತಂದ್ರೆ ಅಪ್ಲಿಕೇಶನ್ ಮೂವ್ ಆಗಲ್ಲ, ಆಲ್ರೆಡಿ ಅಪ್ಲೈಡ್ ಅಂತ ತೋರಿಸುತ್ತೆ. ಅದಕ್ಕಾಗಿ ಪದೇ ಪದೇ ಎಕ್ಸಾಮ್ ಬರ್ಲಿಕ್ಕೆ ಹೋಗ್ಬೇಡಿ, ಕೇವಲ ಐದನೇ ತರಗತಿ ಇದ್ದಾಗ ಎಕ್ಸಾಮ್ ಬರ್ರಿ ಅಂತ ನೀವು ಹೇಳ್ತೇನೆ. ಓಕೆ, ಸೊ ನೆಕ್ಸ್ಟ್ ಗ್ರಾಮೀಣ ಅಭ್ಯರ್ಥಿಗಳು ಏನ್ ಮಾಡ್ಬೇಕು? ಯಾರು ಗ್ರಾಮೀಣ ಅಭ್ಯರ್ಥಿಗಳು ನಿಮ್ಗೆ ಗೊತ್ತಿರ್ಬೋದು. ನವೋದಯ ವಿದ್ಯಾಲಯವು ಗ್ರಾಮೀಣ ಕ್ಷೇತ್ರದಿಂದ ಆಯ್ಕೆ ಮಾಡ್ತಾರೆ. ಅಂದ್ರೆ ಪ್ರತಿ ಜಿಲ್ಲೆಗೆ ಎಂಬತ್ ಸೀಟ್ ಇದ್ರೆ ಈ ಎಂಬತ್ ಸೀಟ್ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದ್ಬಿಟ್ಟು, ಸೆವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ಏನು? ಸೊ ಅರವತ್ತು ಸೀಟ್ಗಳನ್ನ ಗ್ರಾಮೀಣ ವಿದ್ಯಾರ್ಥಿಗಳು ಕೊಡ್ತಾರೆ, ಉಳಿದ ಇಪ್ಪತ್ತು ಸೀಟ್ಗಳನ್ನ ನಗರ ವಿದ್ಯಾರ್ಥಿ ಕೊಡ್ತಾರೆ. ಸೊ ಹಾಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಮತ್ತೆ ಟ್ವೆಂಟಿ ಫೈವ್ ಪರ್ಸೆಂಟ್ ಅನ್ನೋ ಒಂದಿದೆ. ಸೊ ಅರವತ್ತು ಸೀಟು ಮತ್ತೆ ಇಪ್ಪತ್ತು ಸೀಟ್ ಹಂಚಿಕೆ ಮಾಡ್ತಾರೆ, ಅರವತ್ತು ಸೀಟು ಗ್ರಾಮೀಣ ಭಾಗದವರಿಗೆ ಹೋಗುತ್ತೆ. ಸೊ ಆಯ್ತಾ, ಈ ಅರವತ್ತು ಸೀಟಿಗೆ ಯಾರು ಅರ್ಹರು, ಅದ್ರ ಗ್ರಾಮೀಣ ಅಭ್ಯರ್ಥಿಗಳು ಯಾರು ಹಾಗಿದ್ರೆ ನೋಡಿ ಇಲ್ಲಿ. ಸೊ ಗ್ರಾಮೀಣ ಕ್ಷೇತ್ರದಿಂದ ಆಯ್ಕೆ ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳು ಗ್ರಾಮೀಣ ಪ್ರದೇಶದಲ್ಲಿನ ಸರ್ಕಾರಿ ಅನುದಾನಿತ ಸರ್ಕಾರದ ಮಾಧ್ಯಮಿಕ ಶಾಲೆಯಲ್ಲಿ ಮೂರು ನಾಲ್ಕು ಐದು ತರಗತಿಯಲ್ಲಿ ಪ್ರತಿ ಶೈಕ್ಷಣಿಕ ವರ್ಗದಲ್ಲಿಯೂ ಪೂರ್ಣ ವ್ಯಾಸಂಗ ಮಾಡಬೇಕು. ಅಂದ್ರೆ ನಿಮಗೂ ಗ್ರಾಮೀಣ ಅಭ್ಯರ್ಥಿ ಆಗ್ಬೇಕು ಅನ್ನೋ ಆಸೆ ನಿಮ್ಗಿದ್ರೆ ಅವನು ಮೂರು ಮತ್ತು ನಾಲ್ಕು ಮತ್ತು ಐದು ಈ ಮೂರೂ ವರ್ಷ ತರಗತಿಯನ್ನ ಗ್ರಾಮೀಣ ಶಾಲೆಯಲ್ಲೇ ಕಲಿಬೇಕಾಗುತ್ತೆ. ಸೊ ಅವನು ಗ್ರಾಮೀಣ ಶಾಲೆಯಲ್ಲಿ ಕಲ್ತ್ರೆ ಮಾತ್ರ ಗ್ರಾಮೀಣ ಅಭ್ಯರ್ಥಿ ಆಗ್ತಾನೆ. ಕೆಲವು ಪಾಲಕರು ತಪ್ಪಿದೆ, ಸರ್ ನಾವು ಮೂರು ಮತ್ತು ನಾಲ್ಕು ಬೇರೆ ನಗರದ ಶಾಲೆ ಹಾಕಿ ಐದನೇ ತರಗತಿ ಒಂದು ಗ್ರಾಮೀಣ ಹಾಕಿದ್ರೆ ಆಗುತ್ತಾ? ಇಲ್ಲ, ಖಂಡಿತ ಆಗಲ್ಲ. ಇವ್ರು ಕೊಟ್ಬಿಟ್ಟಿದ್ದಾರೆ ಮೂರು ನಾಲ್ಕು ಐದು ಮೂರು ವರ್ಷ ಕೂಡ ಏನಾಗಬೇಕು, ಗ್ರಾಮೀಣದಲ್ಲೇ ಕಲ್ತಿರ್ಬೇಕಾಗುತ್ತೆ. ಅದು ಬಿಟ್ಟು ಅಪ್ಪಿ ತಪ್ಪಿ ಮೂರು ನಾಲ್ಕು ಐದು ಈ ಮೂರು ತರಗತಿಯಲ್ಲಿ ಯಾವ್ದಾದ್ರು ಒಂದು ದಿನವಾದ್ರೂ ಕೂಡ ಅವನು ನಗರದ ಶಾಲೆಯಲ್ಲಿ ಕಲ್ತ್ರೆ ಅವನು ಗ್ರಾಮೀಣ ವಿದ್ಯಾರ್ಥಿ ಆಗ್ಲಿಕ್ಕೆ ಅರ್ಹತೆ ಇಲ್ಲ. ನೆನಪಿರ್ಲಿ, ಮೂರು ನಾಲ್ಕು ಐದರಲ್ಲಿ ಯಾವ್ದಾದ್ರು ಒಂದು ದಿನವನ್ನು ಕೂಡ ಅವನೇನಾದ್ರೂ ನಗರದಲ್ಲಿ ಕಳೆದಿದ್ರೆ, ನಗರದ ಶಾಲೆಯಲ್ಲಿ ಅಡ್ಮಿಷನ್ಸ್ ಇದ್ರೆ ಅವನು ಗ್ರಾಮೀಣ ಅಭ್ಯರ್ಥಿ ಆಗಲ್ಲ. ಸೊ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಅರ್ಜಿ ಸಲ್ಲಿಸ ಬಯಸುವ ಜಿಲ್ಲೆಯ ಐದನೇ ತರಗತಿಯಲ್ಲಿ ಪೂರ್ಣ ಶೈಕ್ಷಣಿಕ ಅವಧಿಯನ್ನು ವ್ಯಾಸಂಗ ಮಾಡುತ್ತಿರಬೇಕು. ಅಂದ್ರೆ ಮೂರು ಮತ್ತು ನಾಲ್ಕು ಮತ್ತು ಐದು ತರಗತಿಯಲ್ಲಿ ಪ್ರತಿ ಶೈಕ್ಷಣಿಕ ವರ್ಷದಲ್ಲಿ ಪೂರ್ಣ ವ್ಯಾಸಂಗ ಮಾಡಿರಬೇಕು. ಕಂಪ್ಲೀಟ್ ಆಗವನು ಗ್ರಾಮೀಣ ವಿದ್ಯಾರ್ಥಿ ಆಗಲಿಕ್ಕೆ ಮೂರು ನಾಲ್ಕು ಐದು ಮೂರು ವರ್ಷವನ್ನು ಕೂಡ ಗ್ರಾಮೀಣ ಭಾಗದಲ್ಲೇ ಅವನು ಕಲ್ತಿರ್ಬೇಕು. ಗ್ರಾಮೀಣ ಭಾಗ ಅಂದ್ರೆ ನೀವು ಮನೆ ಗ್ರಾಮೀಣ ಭಾಗದಲ್ಲಿ ಇರಬೇಕು ಅಂತ ರೂಲ್ಸ್ ಇಲ್ಲ, ಶಾಲೆ ಗ್ರಾಮೀಣ ಭಾಗದಲ್ಲಿ ಇದ್ರೆ ಆಯ್ತು. ಕೆಲವೊಂದ್ಸಲ ನಾವು ಪೇಟೆಯಲ್ಲಿ ನಮ್ಮ ಮನೆ ಇರುತ್ತೆ ಅಥವಾ ನಗರದಲ್ಲಿ ನಮ್ಮ ಮನೆ ಇರುತ್ತೆ, ಆದ್ರೆ ನಮ್ಮ ಶಾಲೆ ಬಂದ್ಬಿಟ್ಟು ಗ್ರಾಮೀಣದಲ್ಲಿರುತ್ತೆ, ಆಯ್ತಾ? ಸೊ ನೀವು ಅರ್ಜಿಯನ್ನ ಸಲ್ಲಿಸುವ ಮುಂಚೆ ಒಂದು ವಿನಂತಿ ಏನಂದ್ರೆ, ಪಾಲಕರಾದವರು ನಿಮ್ಮ ಶಾಲೆಯ ಡೀಟೇಲ್ಸ್ ನ ತುಂಬುವಾಗ ಸರಿಯಾಗಿ ನೋಡಿ, ಆ ಶಾಲೆ ಗ್ರಾಮೀಣ ಭಾಗದಲ್ಲಿ ಬರುತ್ತೆ ಅಂದ್ರೆ ಮಾತ್ರ ಗ್ರಾಮೀಣ ತುಂಬಿ. ಅಪ್ಪಿತಪ್ಪಿ ಕೆಲವೊಂದ್ಸಲ ಏನಾಗುತ್ತೆ, ಆ ಶಾಲೆಯ ಪರ್ಮಿಷನ್ಗಳು ನಗರ ಪ್ರದೇಶಕ್ಕೆ ಹೊಂದ್ಕೊಂಡಿರ್ತವೆ, ಆದ್ರೆ ಬಿಲ್ಡಿಂಗ್ ಮಾತ್ರ ಗ್ರಾಮೀಣ ಪ್ರದೇಶದಲ್ಲಿರುತ್ತೆ. ಸೊ ಹಾಗಾದ್ರೂ ಕೂಡ ಆಗಲ್ಲ. ಸೊ ಶಾಲೆಯ ಒಂದ್ಸಲ ಅಡ್ಮಿನಿಸ್ಟ್ರೇಷನ್ ಅಂತ ಕೇಳ್ಕೊಳ್ಳಿ, ಸರ್ ನಿಮ್ಮ ಶಾಲೆ ನಗರ ಬರುತ್ತೋ ಗ್ರಾಮೀಣ ಬರುತ್ತೋ ಅಂತ. ನಿಮಗೆ ಕನ್ಫರ್ಮೇಶನ್ ಸಿಕ್ಕಿಲ್ಲ ಅಂದ್ರೆ ನಿಯರೆಸ್ಟ್ ಬಿ ಯು ಆಫೀಸಿಗೆ ಹೋಗಿ, ಆಯ್ತಾ? ನಿಯರೆಸ್ಟ್ ಬಿ ಯು ಆಫೀಸಿಗೆ ಹೋಗಿ ಅಲ್ಲಿಂದ ನೀವು ಮಾಹಿತಿಯನ್ನ ತೆಗೆದುಕೊಳ್ಬಹುದು. ಸೊ ಶಾಲೆ ಗ್ರಾಮೀಣದಲ್ಲಿ ಬರುತ್ತೋ ಅಥವಾ ನಗರದಲ್ಲಿ ಬರುತ್ತೋ ಅಲ್ಲಿ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಅಲ್ಲಿ ಕೊಡ್ತಾರೆ. ಸೊ ಅಪ್ಲಿಕೇಶನ್ಗಿಂತ ಮುಂಚೆ ದಯವಿಟ್ಟು ಈ ಒಂದು ಮಾಡಿ, ಯಾಕಂದ್ರೆ ತುಂಬಾ ಜನರಿಗೆ ಈ ಸಲ ಏನಾಗಿದೆ ಅಂದ್ರೆ ಅವರು ನಗರದಲ್ಲಿ ಶಾಲೆ ಇಟ್ಕೊಂಡು ಗ್ರಾಮೀಣ ಅಂತ ಹಾಕಿ ಮಗು ಸೆಲೆಕ್ಷನ್ ಆಗಿ ಸೀಟ್ ಕ್ಯಾನ್ಸಲ್ ಆಗಿದ್ದಿದೆ. ಸೊ ಅದಕ್ಕೆ ಸ್ವಲ್ಪ ನೋಡ್ಕೊಂಡು ನೀವು ಗ್ರಾಮೀಣ ಅಭ್ಯರ್ಥಿ ಹೌದೋ ಇಲ್ಲ ಅನ್ನೋದನ್ನ ಖಾತ್ರಿ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕಿ, ಆಯ್ತಾ? ನೆಕ್ಸ್ಟ್ ಪರೀಕ್ಷಾ ಮಾಧ್ಯಮ ಬಂದ್ಬಿಟ್ಟು, ಸೊ ಪರೀಕ್ಷೆ ಯಾವ ಮಾಧ್ಯಮದಲ್ಲಿ ಇರುತ್ತೆ ನೋಡಿ ಇಲ್ಲಿ ಅವ್ರೇನ್ ಹೇಳ್ತಾರೆ, ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯನ್ನ ರಾಜ್ಯವಾರು ಭಾಷೆಗಳಲ್ಲಿ ನಡೆಸಲಾಗುವುದು. ಅಂದ್ರೆ ನೀವು ಯಾವ ರಾಜ್ಯದವರಿರ್ತೀರ ಅಲ್ಲಿ ಯಾವ ಯಾವ ಭಾಷೆ ಇರುತ್ತೆ ಅದನ್ನ ನಡೆಸ್ತಾರೆ. ನೋಡಿ ಕರ್ನಾಟಕದಲ್ಲಿ, ನಾ ಕರ್ನಾಟಕದ ಲಿಸ್ಟ್ ಇದ್ದೇನೆ, ಇಂಗ್ಲಿಷ್ ಅಲ್ಲಿ ಇದೆ, ಹಿಂದಿ, ಕನ್ನಡ, ತೆಲುಗು, ಮರಾಠಿ, ಉರ್ದು, ಮಲಯಾಳಂ ಮತ್ತು ತಮಿಳ್. ನೀವು ಕರ್ನಾಟಕದಲ್ಲಿ ಇದಿಷ್ಟು ಭಾಷೆಗಳಲ್ಲಿ ಪರೀಕ್ಷೆಯನ್ನ ಬರೀಬಹುದು. ಒಂದು ಸೂಚನೆ ಇದೆ ಇಲ್ಲಿ, ಅಭ್ಯರ್ಥಿಗಳು ಅರ್ಜಿಯನ್ನು ಹಾಗೂ ಪ್ರವೇಶ ಪತ್ರದಲ್ಲಿ ಯಾವ ಭಾಷಾ ಮಾಧ್ಯಮವನ್ನ ಸೂಚಿಸಿರುವರೋ ಅದೇ ಮಾಧ್ಯಮದ ಪರೀಕ್ಷಾ ಪುಸ್ತಕೆಯನ್ನ ಕೊಡಲಾಗುವುದು. ನೆನ್ಪಿಟ್ಕೊಳ್ಳಿ, ನೀವು ಅಪ್ಲಿಕೇಶನ್ ಟೈಮ್ ಅಲ್ಲಿ, ಆಯ್ತಾ, ನೆನ್ಪಿರ್ಲಿ, ಅಪ್ಲಿಕೇಶನ್ ಟೈಮ್ ಅಲ್ಲಿ ನೀವೇನಾದ್ರೂ ಯಾವ ಲ್ಯಾಂಗ್ವೇಜ್, ಇಲ್ಲಿ ಮೀಡಿಯಂ ಅಂತ ಒಂದಿರುತ್ತೆ, ಮೀಡಿಯಂ ಅಲ್ಲಿ ನೀವು ಯಾವ ಭಾಷೆನ ಹಾಕ್ತೀರಾ, ನೀವು ಇಂಗ್ಲಿಷ್ ಅನ್ನ ಹಾಕಿದ್ರೆ ನಿಮಗೆ ಪರೀಕ್ಷೆ ಇಂಗ್ಲಿಷ್ ಅಲ್ಲೇ ಬರುತ್ತೆ, ನೀವು ಕನ್ನಡ ಅಂತ ಹಾಕಿದ್ರೆ ನಿಮ್ಗೆ ಪರೀಕ್ಷೆ ಕನ್ನಡದಲ್ಲೇ ಬರುತ್ತೆ. ಸೊ ಹೀಗೆ ಪರೀಕ್ಷಾ ಮಾಧ್ಯಮನ, ಫಾರ್ ಎಕ್ಸಾಂಪಲ್ ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲಿಯೋರು ಕನ್ನಡದಲ್ಲಿ ಎಕ್ಸಾಮ್ ಬರೀಬಹುದು, ಅಥವಾ ಕನ್ನಡ ಮೀಡಿಯಂ ಅಲ್ಲಿ ಕಲಿಯೋರು ಕೂಡ ಇಂಗ್ಲಿಷ್ ಅಲ್ಲಿ ಎಕ್ಸಾಮ್ ನ ಬರೀಬಹುದಾಗಿದೆ. ಸೊ ನಿಮ್ಮ ಅಪ್ಲಿಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸರಿಯಾಗಿ ಅಪ್ಲಿಕೇಶನ್ ಹಾಕೋ ಟೈಮಿಗೆ ನಿಮ್ಮ ಅರ್ಜಿಯನ್ನು ತುಂಬುವಾಗ ಕರೆಕ್ಟ್ ಆಗಿ ತುಂಬಿ, ಪರೀಕ್ಷಾ ಮಾಧ್ಯಮವನ್ನ ಸರಿಯಾಗಿ ಮೆನ್ಷನ್ ಮಾಡಿ. ಸೊ ನಿಮ್ ಕೆಲವೊಬ್ರಲ್ಲಿ ಮದರ್ ಟಂಗ್ ನ ಮೆನ್ಷನ್ ಮಾಡ್ಬಿಡ್ತಾರೆ, ಆಯ್ತಾ? ಸೊ ಹಾಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಯಾವ ಶಾಲೆ ಕಲಿತೀರಾ, ಐದನೇ ತರಗತಿಯಲ್ಲಿ ಯಾವ ಮಾಧ್ಯಮದಲ್ಲಿ ಕಲಿತಿದ್ದೀರಾ, ಅಥವಾ ನಿಮ್ಮ ಮಾಧ್ಯಮ ಯಾವ್ದು ಚೆನ್ನಾಗಿದೆ. ಕೆಲವೊಂದ್ಸಲ ಕನ್ನಡ ಮಾಧ್ಯಮದ ಮಕ್ಕಳು ಇಂಗ್ಲಿಷ್ ಅಲ್ಲಿ ಎಕ್ಸಾಮ್ ಬರೀತಾರೆ, ಕೆಲವೊಂದ್ಸಲ ಇಂಗ್ಲಿಷ್ ಮಾಧ್ಯಮ ಮಕ್ಕಳು ಕನ್ನಡದಲ್ಲಿ ಎಕ್ಸಾಮ್ ಬರೀತಾರೆ. ಆಗುತ್ತೆ, ಪಾಸಿಬಲ್ ಇದೆ. ಆದ್ರೆ ಇವೆಲ್ಲ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದ್ರೆ, ನೀವು ಪ್ರವೇಶ ಪತ್ ಅರ್ಜಿಯಲ್ಲಿ ಯಾವ ಮೀಡಿಯಂನ, ಅರ್ಜಿಯಲ್ಲಿ ಮೀಡಿಯಂ ಅಂತ ಒಂದು ಆಪ್ಷನ್ ಇರುತ್ತೆ, ಈ ಮೀಡಿಯಂ ಅನ್ನ ಯಾವ ಭಾಷೆ ಅಂತ ಹಾಕಿರ್ತೀರಾ ಅದೇ ಭಾಷೆಯ ಪ್ರಶ್ನೆ ಪತ್ರಿಕೆ ಅಂದ್ರೆ ಕ್ವಶನ್ ಪೇಪರ್ನ ಅದೇ ಲ್ಯಾಂಗ್ವೇಜ್ ಅಲ್ಲಿ ನಿಮ್ಗೆ ಅವ್ರು ಕೊಡ್ತಾರೆ. ಸೊ ನೆನಪಿರ್ಲಿ, ನೀವು ಯಾವ್ದೋ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಕ- ತೆಲುಗು ಅಂತ ಹಾಕಿ ಸುಮ್ಮನೆ ಏನೇನೋ ಮಾಡ್ಲಿಕ್ಕೆ ಹೋದ್ರೆ ನಾಳೆ ತೆಲುಗು ಕ್ವಶನ್ ಪೇಪರ್ ಎಕ್ಸಾಮಿಗೆ ಕೊಡ್ತಾರೆ. ಸೊ ಅದಕ್ಕೆ ಭಾಷಾ ಮಾಧ್ಯಮವನ್ನು ಆಯ್ಕೆ ಮಾಡುವಾಗ, ಮೀಡಿಯಂ ನ ಸೆಲೆಕ್ಟ್ ಮಾಡುವಾಗ ಸ್ವಲ್ಪ ಹುಷಾರಾಗಿರಿ. ನೀವು ಕನ್ನಡ ಮೀಡಿಯಂ ಅವರಾಗಿದ್ರೆ, ನಿಮ್ಗೆ ಕನ್ನಡದಲ್ಲಿ ಪರ್ಫೆಕ್ಟ್ ಆಗಿದ್ರೆ ಕನ್ನಡದ ಎಕ್ಸಾಮ್ ಬರಿಬಹುದು, ಅಥವಾ ಯಾವುದೇ ಮೀಡಿಯಂ ಅಲ್ಲಿ ಆಗಿ ನೀವು ಇಂಗ್ಲಿಷ್ ಅಲ್ಲಿ ಎಕ್ಸಾಮ್ ಬರೀತೀರ ಅಂದ್ರೆ ಇಂಗ್ಲಿಷ್ ಅಲ್ಲಿ ಎಕ್ಸಾಮ್ ಬರಿಬಹುದಾಗಿದೆ. ಸೊ ನೆನಪಿರ್ಲಿ, ಯಾವುದೇ ರೀತಿಯಲ್ಲಿ ಇದ್ರಲ್ಲಿ ತಪ್ಪು ಮಾಡ್ಕೊಳ್ಳಿಕ್ ಹೋಗ್ಬೇಡಿ, ಆಯ್ತಾ? ನಾಳೆ ಎಕ್ಸಾಮ್ ಅಲ್ಲೇ ಪೇಪರ್ ಉಲ್ಟಾ ಪಲ್ಟಾ ಬರುತ್ತೆ. ಸೊ ಒಂದೇ ಕ್ವಶನ್ ಪೇಪರ್ ಇರುತ್ತೆ ಇಲ್ಲಿ, ಒಂದೇ language question paper. English medium ಅಂದ್ರೆ ಇಂಗ್ಲಿಷ್ ಕ್ವಶನ್ ಪೇಪರ್ನೇ ಅವರು ಪ್ರೊವೈಡ್ ಮಾಡ್ತಾರೆ, ಅಥವಾ ಕನ್ನಡ ಅಂತ ಹೇಳಿದ್ರೆ ಕನ್ನಡ ಕ್ವಶನ್ ಪೇಪರ್ನೇ ಪ್ರೊವೈಡ್ ಮಾಡ್ತಾರೆ. ಕೆಲವೊಬ್ಬರಿಗೆ ಆ, ತಪ್ಪು ಕಲ್ಪನೆ ಇದೆ, ಇಲ್ಲ ಸರ್ ಕ್ವಶನ್ ಪೇಪರ್ ಅಲ್ಲಿ ಎರಡು ಲ್ಯಾಂಗ್ವೇಜ್ ಇರುತ್ತೆ ಅಂತ. ಇಲ್ಲ ಇಲ್ಲ, ಎರಡು ಲ್ಯಾಂಗ್ವೇಜ್ ಇಲ್ಲ, ಕೇವಲ ಒಂದು ಭಾಷೆ ಮಾತ್ರ ಕ್ವಶನ್ ಪತ್ರಿಕೆ ಬರುತ್ತೆ, ಒಂದು ಭಾಷೆಯಲ್ಲಿ ಮಾತ್ರ ಪ್ರಶ್ನೆ ಪತ್ರಿಕೆ ಬರುತ್ತೆ. ಸೊ ನೀವು ಯಾವ ಮೀಡಿಯಂ ನ ಸೆಲೆಕ್ಟ್ ಮಾಡ್ತೀರಾ ಅದೇ ಮೀಡಿಯಂ ಅಲ್ಲಿ ಕ್ವಶನ್ ಪೇಪರ್ ಬರುತ್ತೆ. ಇದೊಂದು ನಿಮಗೆ ಮಾಹಿತಿ ತಿಳಿದಿರಲಿ. ಆ, ಈಗ ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಇರುತ್ತೆ ನೋಡೋಣ. ಸೊ ನಾವು ಯೂಶಲಿ ನವೋದಯ ಎಕ್ಸಾಮ್ ಅಲ್ಲಿ ಮೂರು ಸಬ್ಜೆಕ್ಟ್ ನ ಪರೀಕ್ಷೆಯನ್ನ ಮಾಡ್ತಾರೆ. ಸೊ ಮೊದಲನೇದು ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, ಅಂದ್ರೆ ನಾವು ಅದನ್ನ ಮೆಂಟಲ್ ಎಬಿಲಿಟಿ ಅಂತ ನಾವು ಹೇಳ್ತೇವೆ. ಸೊ ಮೆಂಟಲ್ ಎಬಿಲಿಟಿ ಒಟ್ಟು ನಲವತ್ತು ಪ್ರಶ್ನೆಗಳಿರುತ್ತೆ, ಟೋಟಲ್ ಐವತ್ತು ಅಂಕಗಳನ್ನ ಇರ್ತವೆ. ಆ, ಅಂಕಗಣಿತದ ಪರೀಕ್ಷೆ ಇರುತ್ತೆ, ಇಪ್ಪತ್ತು ಪ್ರಶ್ನೆಗಳು, ಇಪ್ಪತ್ತೈದು ಅಂಕಗಳು. ಹಾಗೆ ಭಾಷಾ ಪರೀಕ್ಷೆ, ಭಾಷಾ ಪರೀಕ್ಷೆ ಅಂದ್ರೆ ಇಂಗ್ಲಿಷ್ ಮೀಡಿಯಂ ಅವರಿಗೆ ಇಂಗ್ಲಿಷ್ ಕೊಡ್ತಾರೆ, ನೀವು ಕನ್ನಡ ಮೀಡಿಯಂ ಅವರಿಗೆ ಕನ್ನಡದಲ್ಲಿ ಕೊಡ್ತಾರೆ. ಸೊ ಹಾಗಾದ್ರೆ ನೀವು ಯಾವ ಮೀಡಿಯಂ ನ ಸೆಲೆಕ್ಟ್ ಮಾಡ್ತೀರೋ ಸೊ ಅದೇ ಮೀಡಿಯಂ ಅಲ್ಲಿ ಭಾಷಾ ಪರೀಕ್ಷೆ ಇರುತ್ತೆ. ಅದು ಇಪ್ಪತ್ತು ಕ್ವಶನ್ಸ್ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್, ಒಟ್ಟು ಎಂಬತ್ತು ಪ್ರಶ್ನೆಗಳನ್ನು ಒಳಗೊಂಡ ನೂರು ಅಂಕಗಳು. ಅಂದ್ರೆ ಪ್ರತಿ ಪ್ರಶ್ನೆಗೆ ಇಲ್ಲಿ ನಾವು ಪ್ರತಿ ಪ್ರಶ್ನೆಗೆ ಒನ್ ಪಾಯಿಂಟ್ ಟೂ ಫೈವ್ ಅಂಕಗಳು ಇರ್ತವೆ. ಸೊ ಪ್ರತಿ ಪ್ರಶ್ನೆಗೆ ಒನ್ ಪಾಯಿಂಟ್ ಟೂ ಫೈವ್ ಅಂಕಗಳು ಇರ್ತವೆ. ಸೊ ಹಾಗಾದ್ರೆ ಎಂಬತ್ತು ಪ್ರಶ್ನೆ, ನೂರು ಅಂಕ, ಮೂರು ಸಬ್ಜೆಕ್ಟ್, ಒಂದು ಮೆಂಟಲ್ ಎಬಿಲಿಟಿ, ಒಂದು ಮ್ಯಾಥಮೆಟಿಕ್ಸ್, ಹಾಗೆ ಒಂದು ಭಾಷಾ ಪರೀಕ್ಷೆ, ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಇರ್ತಾರೆ. ಸೊ ಇದು ಲ್ಯಾಂಗ್ವೇಜ್ ಟೆಸ್ಟ್ ಇಂಗ್ಲಿಷ್ ಮೀಡಿಯಂ ಅವರಿಗೆ ಇಂಗ್ಲಿಷ್ ಆಗಿರುತ್ತೆ, ಕನ್ನಡ ಮೀಡಿಯಂ ಅವರಿಗೆ ಕನ್ನಡ ಆಗಿರುತ್ತೆ. ಸೊ ಹಾಗೆ ಇಲ್ಲಿ ಆ, ನಿಮ್ಮ ಸಮಯ ಬಂದ್ಬಿಟ್ಟು ಎರಡು ಗಂಟೆ ಅಂತ ಇದೆ. ಇಲ್ಲಿ ನೋಡಿ, ಒಂದು ಅರವತ್ತು ನಿಮಿಷ, ಮೂವತ್ತು ನಿಮಿಷ, ಮೂವತ್ತು ಕೊಟ್ಟಿದ್ದಾರೆ. ಸೊ ಈ ತರ ಕ್ಯಾಟಗರಿ ಇರಲ್ಲ. ಸೊ ನೀವು ಪೂರ್ಣ ಎರಡು ಗಂಟೆನ ಹೇಗ್ ಬೇಕಾದ್ರೂ ಉಪಯೋಗ ಮಾಡಬಹುದು. ಇದಕ್ಕೆ ನೀವು ಅರವತ್ತು ನಿಮಿಷನೇ ಉಪಯೋಗ ಮಾಡ್ಬೇಕಂತ ರೂಲ್ಸ್ ಇಲ್ಲ. ಸೊ ಇದನ್ನ ನೀವು ಬೇಕಾದ್ರೆ ಇಪ್ಪತ್ತು ನಿಮಿಷದಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಮುಂದಿನ ಸೆಕ್ಷನ್ಗೆ ಹೋಗ್ಬೋದು. ಒಟ್ಟು ಟೋಟಲ್ ನಿಮಗೆ ಈ ಎಂಬತ್ತು ಪ್ರಶ್ನೆ ಬರೀಲಿಕ್ಕೆ ಎರಡು ಗಂಟೆ ಆ, ಕಾಲಾವಕಾಶವನ್ನ ಕೊಡ್ತಾರೆ. ಸೊ ಹಾಗೆ ಆ, ನಲ್ ಅಂಗವಿಕಲ ವಿದ್ಯಾರ್ಥಿಗಳಿಗೆ ನಲವತ್ತು ನಿಮಿಷ ಹೆಚ್ಚು ಕೊಡ್ತಾರೆ. ಸೊ ಅವರು ಕಿವುಡ್ರಾಗಿದ್ರೆ, ಕುರುಡ್ರಾಗಿದ್ರೆ, ಸೊ ಹಾಗೆ ಅವರಿಗೆ ಈ ಎರಡು ಗಂಟೆ ನಲವತ್ತು ನಿಮಿಷ ಎಕ್ಸ್ಟ್ರಾ ಟೈಮ್ ಇರುತ್ತೆ. ಸೊ ಈ ಮೂರು ಸಬ್ಜೆಕ್ಟ್ ನ ಪರೀಕ್ಷೆ ಆಗಿರುತ್ತೆ. ಸೊ ಹಾಗೆ ಇದು ಆಬ್ಜೆಕ್ಟಿವ್ ಟೈಪ್ ಆಗಿದೆ. ಆಬ್ಜೆಕ್ಟಿವ್ ಟೈಪ್ ಅಂದ್ರೆ ಏನು? ಓ ಎಂ ಆರ್ ಇರುತ್ತೆ. ಅಂದ್ರೆ ಆ, ನಾಲ್ಕು ಆಪ್ಷನ್ಸ್ ನ ನಿಮ್ಗೆ ಕೊಡ್ತಾರೆ, option A, option B, option C, option D ಅಂತ. ಸೊ ನೀವು ಆ, ಪ್ರಶ್ನೆಗೆ ಸರಿಯಾಗಿ ಯಾವ ಆಪ್ಷನ್ ಅಂತ ಹೇಳಿ ಈ ತರ ಕಂಪ್ಲೀಟ್ ಫಿಲ್ ಮಾಡಬೇಕಾಗುತ್ತೆ, ಆಯ್ತಾ? Complete O M R based ಇರುತ್ತೆ. ಆಬ್ಜೆಕ್ಟಿವ್ ಟೈಪ್ ಅಂತ ಹೇಳ್ತೇವೆ ನಾವು. ಅಂದ್ರೆ ಓ ಎಂ ಆರ್ ಬೇಸ್ಡ್ ಅಲ್ಲಿ ಆಬ್ಜೆಕ್ಟಿವ್ ನಾಲ್ಕು ಆಪ್ಷನ್ಸ್ ನ ಕೊಟ್ಟು ಯಾವ್ದಾದ್ರು ಒಂದಕ್ಕೆ ಕಂಪ್ಲೀಟ್ ಶೇಡ್ ಮಾಡೋ ತರ ಪರೀಕ್ಷೆ ಇರುತ್ತೆ. ಸೊ ಹಾಗೆ ಎಕ್ಸಾಮ್ ನ ಟೈಮ್ ಹೇಗೆ ನಾವು ಟೂ ಅವರ್ಸ್ ಅಂತ ಹೇಳಿದ್ದೇನೆ. ಇಲ್ಲಿ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇಲ್ಲ, ಅಂದ್ರೆ ತಪ್ಪು ಉತ್ತರಕ್ಕೆ ಯಾವುದೇ ರೀತಿ ಮಾರ್ಕ್ಸ್ಗಳು ಹೋಗಲ್ಲ, ಆಯ್ತಾ? ಸೊ ತಪ್ಪು ಉತ್ತರಕ್ಕೆ ನೆಗೆಟಿವ್ ಮಾರ್ಕ್ ಹೋಗಲ್ಲ. ಸೊ ನೀವೆಲ್ಲವನ್ನ ಅಟೆಂಪ್ಟ್ ಮಾಡ್ಬೇಕಾಗುತ್ತೆ. ಎಂಬತ್ತು ಪ್ರಶ್ನೆ ಇದೆ ಅಂದ್ರೆ ಎಂಬತ್ತು ಪ್ರಶ್ನೆಗೆ ನೀವು ಆನ್ಸರ್ ಮಾಡಿ. ಸೊ ಸರಿಯಾದ ಅಂಕಗಳು ನೂರು ನಿಮ್ಗೆ ಸಿಕ್ಕೇ ಸಿಗುತ್ತೆ, ಆಯ್ತಾ? ಸೊ ಇದು ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಆಗಿತ್ತು. ನೆಕ್ಸ್ಟ್ ನೋಡೋಣ. ಸೊ ಹಾಗೆ ಮೊದಲೇ ಮೊದಲನೇ ಸಬ್ಜೆಕ್ಟ್ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಯಾವ್ದಿರುತ್ತಪ್ಪ? ಸೊ ನೋಡಿ, ಮಾನಸಿಕ ಸಾಮರ್ಥ್ಯದಲ್ಲಿ ಭಾಗ ಒಂದರಿಂದ ಭಾಗ ಹತ್ತರವರೆಗೆ ಹತ್ತು ಟಾಪಿಕ್ ನ ಕೇಳ್ತಾರೆ, ಆಯ್ತಾ? ನೋಡಿ, ಇಲ್ಲಿ ಕೊಟ್ಟಿದ್ದೆ ನಾನು. ಗುಂಪಿಗೆ ಸೇರದನ್ನ ಗುರುತಿಸು, ಆಡ್ ಮ್ಯಾನ್ ಔಟ್ ಅಂತವೆ, ಫಿಗರ್ ಮ್ಯಾಚಿಂಗ್ ಅಂತವೆ, ಪ್ಯಾಟರ್ನ್ ಕಂಪ್ಲೀಷನ್ ಅಂತವೆ, figure series completion, analogy, geometrical figure completion, mirror image ಅಂತಿದೆ, ಪೇಪರ್ ಕಟಿಂಗ್ ಅಂಡ್ ಫೋಲ್ಡಿಂಗ್ ಇದೆ, ಸ್ಪೇಸ್ ವಿಜುವಲೈಸೇಷನ್ ಇದೆ, ಎಂಬೆಡೆಡ್ ಫಿಗರ್. ಸೊ ಈ ತರ ಹತ್ತು ಭಾಗಗಳಲ್ಲಿ ಟೋಟಲ್ ನಲವತ್ತು ಪ್ರಶ್ನೆಯನ್ನ ಕೊಡ್ತಾರೆ. ಆ ನಲವತ್ತು ಪ್ರಶ್ನೆ ಅಂದ್ರೆ ಐವತ್ತು ಅಂಕಗಳಿರುತ್ತೆ, ಆಯ್ತಾ? ಐವತ್ತು ಮಾರ್ಕ್ಸ್ ನ ಫೋರ್ಟಿ ಕ್ವಶನ್ಸ್ ನ ಕೊಡ್ತಾರೆ. ಸೊ ಇದು ಹತ್ತು ಭಾಗದ ಮಾನಸಿಕ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಈ ಹತ್ತು ಭಾಗದ ಮಾದರಿಗಳು. ಸೊ ಅಂದ್ರೆ ಇದ್ರಲ್ಲಿ ನೀವು ಡೆಫಿನೆಟ್ಲಿ ಆಗಿ ಐವತ್ತಕ್ಕೆ ಐವತ್ತು ಅಂಕವನ್ನ ಈಸಿಯಾಗಿ ತಗೋಬಹುದು. ಸೊ ಇದನ್ನ ನಾವು ಮಾರ್ಕ್ಸ್ ತಗೊಳ್ಳಿಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಬಂದ್ಬಿಟ್ಟು ಅಂಕಗಣಿತದ ಪರೀಕ್ಷೆ. ಅಂದ್ರೆ ಇಪ್ಪತ್ತು ಪ್ರಶ್ನೆಗಳು ಅಂಕಗಣಿತದ್ದು, ಮ್ಯಾಥ್ಸ್ ಅಂತ ನಾವೇನ್ ಹೇಳ್ತೀವಲ್ಲ, ಮ್ಯಾಥಮೆಟಿಕ್ಸ್, ಆಯ್ತಾ? ಮ್ಯಾಥ್ಸ್ ಅಲ್ಲಿ ಸೊ ಯಾವ ತರ ಪ್ರಶ್ನೆ ಇರ್ತದೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸಂಖ್ಯೆಗಳು, ನಂಬರ್ ಸಿಸ್ಟಮ್ ಮೇಲೆ, ಪೂರ್ಣಾಂಕಗಳು, ಫಂಡಮೆಂಟಲ್ ಆಪರೇಷನ್ಸ್ ಹೋಲ್ ನಂಬರ್ಸ್ ಅಂತ ಇರುತ್ತೆ, ಫ್ಯಾಕ್ಟರ್ಸ್ ಅಂಡ್ ಮಲ್ಟಿಪಲ್ಸ್, ಅಪವರ್ತನ ಮತ್ತು ಗುಣಕಗಳು, ದಶಮಾಂಶಗಳು, ಡೆಸಿಮಲ್ಸ್ ಬಗ್ಗೆ ಇರುತ್ತೆ, ಭಿನ್ನರಾಶಿಯಿಂದ ದಶಮಾಂಶವನ್ನ, ದಶಮಾಂಶನ ಭಿನ್ನರಾಶಿ ಅಂದ್ರೆ fraction to decimal, decimal to fraction conversion, ಅಳತೆಗಳು, ಮೆಜರ್ಮೆಂಟ್ ನಲ್ಲಿ ಪ್ರಶ್ನೆಗಳು ಇರ್ತವೆ, ಸರಳೀಕರಣ, ಸಿಂಪ್ಲಿಫಿಕೇಶನ್ ಇರುತ್ತೆ, ಭಿನ್ನರಾಶಿಗಳು, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಇಲ್ಲ ಅಂತ, ಆಯ್ತಾ? ಸೊ ಅಡಿಷನ್, ಫ್ರಾಕ್ಷನ್ ಅಡಿಷನ್ ಇರುತ್ತೆ, ಫ್ರಾಕ್ಷನ್ ಸಬ್ಸ್ಟ್ರಾಕ್ಷನ್, ಹಾಗೆ ಫ್ರಾಕ್ಷನ್ ಮಲ್ಟಿಪ್ಲಿಕೇಶನ್ ಇರುತ್ತೆ. ಶೇಕಡವಾರು ಲೆಕ್ಕಾಚಾರವಿಲ್ಲದೆ ಲಾಭ ಮತ್ತು ನಷ್ಟ ಅಂದ್ರೆ ಪ್ರಾಫಿಟ್ ಲಾಸ್ ಬಗ್ಗೆನೂ ಕೇಳ್ತಾರಂತೆ. ಹಾಗೆ ಸುತ್ತಳತೆ, ವಿಸ್ತೀರ್ಣ, ಬಹುಭುಜಾಕೃತಿ ಅಂದ್ರೆ ಏರಿಯಾ ಪೆರಿಮೀಟರ್ ಬಗ್ಗೆ ಕೇಳ್ತಾರೆ, ಆಯ್ತಾ? So rectangle, square, triangle area perimeter ಬಗ್ಗೆ ಕೇಳ್ತಾರೆ. ಸೊ ಹಾಗೆ ಕೋನಗಳು ಪ್ರಕಾರಗಳು, ಸೊ ಅದರ ಕೋನಗಳು, ಆಂಗಲ್ಸ್ ಬಗ್ಗೆ ಕೇಳ್ತಾರೆ. ಅಂಕಿ ಸಂಖ್ಯೆ ಮಾಹಿತಿ ವಿಶ್ಲೇಷಣೆ ಅಂದ್ರೆ ಸ್ತಂಭ ನಕ್ಷೆ ಆಗಿರ್ಬೋದು, ರೇಖಾ ನಕ್ಷೆ, ಗ್ರಾಫ್ ಬಗ್ಗೆ ಕೇಳ್ತಾರೆ. ಸೊ ಅಂದ್ರೆ ಎಕ್ಸಾಮಿನಲ್ಲಿ ಈ ಹನ್ನೆರಡು ಟಾಪಿಕ್ ನ ಒಳಗೊಂಡು ಪ್ರಶ್ನೆಗಳು ಬರುತ್ತೆ. ಆದ್ರೆ ಹಿಂದಿನ ಪರೀಕ್ಷೆನ ನೋಡಿದಾಗ ಕೆಲವೊಂದು ಪ್ರಶ್ನೆಗಳು ಈ ಸಿಲೆಬಸ್ ನ ಸಿಲೆಬಸ್ ಅಂತ ಅವ್ರು ಹೇಳ್ತಾರೆ, ಆದ್ರೆ ಕೆಲವೊಂದು ಹಾಗೆ ಸಿಲೆಬಸ್ ಹಾಗೆ ಅನಿಸ್ಲಿಕ್ಕಿಲ್ಲ. ತುಂಬಾ ಟಫ್ ಕ್ವಶನ್ಸ್ ಅನ್ನ ಕೆಲವೊಂದ್ಸಲ ಕೇಳಿದ್ದಾರೆ. ಆದ್ರೆ ನಮ್ಮ ತಯಾರಿ ಸರಿಯಾಗಿದ್ರೆ ಯಾವುದೇ ರೀತಿ ಟಫ್ ಕ್ವಶನ್ಸ್ ಇರಲ್ಲ ಅಂತ ನಾನು ಹೇಳ್ತೇನೆ. ಸೊ ನಾವು ವಿದ್ಯಾರ್ಥಿಗಳಾಗಿದ್ದವರು ಗಣಿತದಲ್ಲಿ ಉತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು. ಪ್ರತಿಯೊಂದನ್ನು ಕೂಡ ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಮಾಡಿದ್ರೆ ಗಣಿತಕ್ಕೆ ಇಪ್ಪತ್ತು ಮಾರ್ಕ್ಸ್ಗೆ ನೀವು ಔಟ್ ಆಫ್ ಔಟ್ ತಗೋಬಹುದು. ಅಂದ್ರೆ ಇಪ್ಪತ್ತೈದು ಅಂಕಗಳಿಗೆ ಇದು ಪರೀಕ್ಷೆ ಇರುತ್ತೆ. ಸೊ ಇಪ್ಪತ್ತೈದಕ್ಕೆ ಇಪ್ಪತ್ತೈದನ್ನ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಇದನ್ನ ನೋಡ್ಕೊಳ್ಳಿ ಏನೇನಿದೆ ಅಂತೇಳಿ, ಆಯ್ತಾ? ಎಲ್ಲ ಟಾಪಿಕ್ಸ್ ನ ಇಂಗ್ಲಿಷ್ ಅಲ್ಲಿ ಕೂಡ ಇದೆ, ಆಯ್ತಾ? ಸೊ ಯೂಶುವಲಿ ನೀವು ಫೋಕಸ್ ಮಾಡ್ಬೇಕಾಗಿರೋದು ಸಿಂಪ್ಲಿಫಿಕೇಶನ್ ಬೇಕಾಗುತ್ತೆ, ಫ್ರಾಕ್ಷನ್ಸ್ ಬೇಕು, ಡೆಸಿಮಲ್ಸ್ ಬೇಕು, ಕನ್ವರ್ಷನ್ ಬೇಕಾಗುತ್ತೆ, ಪ್ರಾಫಿಟ್ ಲಾಸ್ ಬೇಕು, ಎಲ್ಲಾನು ಕೂಡ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಇದಾವೆ. ಸೊ ಎಲ್ಲ ಮೇಲೆ ಅಭ್ಯಾಸ ಮಾಡಿದ್ರೆ ಸರಿಯಾದ ರೀತಿಯಲ್ಲಿ ಗಣಿತದಲ್ಲಿ ಒಳ್ಳೆ ಉತ್ತಮ ಅಂಕವನ್ನ ನೀವು ಪಡಿಬಹುದು, ಆಯ್ತಾ? ನೆಕ್ಸ್ಟ್ ಬಂದ್ಬಿಟ್ಟು ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಇದೆ, ಆಯ್ತಾ? ಲ್ಯಾಂಗ್ವೇಜ್ ಟೆಸ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಕನ್ನಡ ಮೀಡಿಯಂ ಅವರಿಗೆ ಕನ್ನಡ ಪ್ಯಾಸೇಜ್ ಕೊಡ್ತಾರೆ, ಕೆಲವೊಂದು ಗ್ರಾಮರ್ ಅಂಶವನ್ನು ಕೊಡ್ತಾರೆ, ಆಯ್ತಾ? ಸೊ ಕೆಲವೊಂದು ಗ್ರಾಮರ್ ಅಂಶವನ್ನ, ಏನ್ ಗ್ರಾಮೆಟಿಕಲ್ ಅಂದ್ರೆ ಕೆಲವೊಂದು ಪಾರ್ಟ್ಸ್ ಆಫ್ ಸ್ಪೀಚ್ ಇರ್ಬೋದು, ಅದು ಟೆನ್ಸಸ್ ಇರ್ಬೋದು, ಈ ತರ. ಸೊ ಯೂಶುವಲಿ ಈ ಲ್ಯಾಂಗ್ವೇಜ್ ಟೆಸ್ಟ್ ಅಲ್ಲಿ ಒಂದು ಪ್ಯಾಸೇಜ್ ನ ಕೊಡ್ತಾರೆ. ಸೊ ಪ್ಯಾಸೇಜ್ ಅಲ್ಲಿ ಇಪ್ಪತ್ತು ಅಂಕಗಳಿಗೆ ಇಪ್ಪತ್ತು ಕ್ವಶನ್ಸ್ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಯೂಶುವಲಿ ನಾಲ್ಕರಿಂದ ಐದ್ ನಾಲ್ಕರಿಂದ ಐದು ಪ್ಯಾಸೇಜ್ ಬರುತ್ತೆ, ಆಯ್ತಾ? ಸೊ ಲ್ಯಾಂಗ್ವೇಜ್ ಟೆಸ್ಟ್ ಅಲ್ಲಿ ಸೊ ಇದನ್ನ ನೀವು ಸರಿಯಾಗಿ ನೋಡ್ಕೋಬಹುದು, ಆಯ್ತಾ? ಸೊ ಇಂಗ್ಲಿಷ್ ಅವರಾಗಿದ್ರೆ ಗ್ರಾಮರ್ನ ಸರಿಯಾಗಿ ಕಲೀರಿ, ಕನ್ನಡದವ್ರಿಗೆ ಕೂಡ ವ್ಯಾಕರಣವನ್ನ ಸರಿಯಾಗಿ ಕಲ್ತ್ರೆ ನೀವು ಲ್ಯಾಂಗ್ವೇಜ್ ಟೆಸ್ಟ್ ನ ಈಸಿಲಿ ಕ್ಲಿಯರ್ ಮಾಡಬಹುದು ಅಂತ ನಾನು ಹೇಳ್ತೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನವೋದಯಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಾಗಿರ್ತಾರೆ. ಒಟ್ಟು ನಮ್ಮ ಸಂಸ್ಥೆಯಿಂದ ಹದಿನಾಲ್ಕು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಸೊ ನಿಮ್ಗೂ ಕೂಡ ಆಯ್ಕೆಯಾಗಬೇಕನ್ನೋ ಆಸೆ ಇದ್ರೆ ನಮ್ಮ ತರಬೇತಿ ಸಂಸ್ಥೆಯನ್ನ ಸಂಪರ್ಕಿಸಿ, ಹಾಗೆ ಆನ್ಲೈನ್ ಅಥವಾ ಆಫ್ಲೈನ್ ಕ್ಲಾಸ್ ಅನ್ನ ನೀವು ನಮ್ಮಿಂದ ಪಡಿಬಹುದಾಗಿದೆ. ಉತ್ತಮ ಶಿಕ್ಷಣವನ್ನ ಎಕ್ಸ್ಪೆಕ್ಟ್ ಮಾಡಬಹುದು, ಆಯ್ತಾ? ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಮ್ಮ ಅಪ್ಲಿಕೇಶನ್ ಕೂಡ ಇದೆ. ಸೊ ನಮ್ಮ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಜ್ಞಾನಶ್ರೀ the learning app ಅಂತ. ಅದರಲ್ಲಿ ನಮ್ಮ ಸೈನಿಕ್ ಟಾರ್ಗೆಟ್, ನವೋದಯ ಟಾರ್ಗೆಟ್ ಹಾಗೆ ಅರ್ಜುನ್ ಬ್ಯಾಚ್ ಅಂತ ಮೂರು ಪ್ಯಾಕೇಜ್ಗಳಿವೆ. ನಿಮ್ಗೆ ಯಾವ ಪ್ಯಾಕೇಜ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಪರ್ಚೇಸ್ ಮಾಡ್ಲಿಕ್ಕೆ ಕಷ್ಟ ಆದ್ರೆ ನಮ್ಮ ನಂಬರ್ ಇದೆ, ಆಯ್ತಾ? ಈ ನನ್ನ ನಂಬರ್ಗೆ ಕರೆ ಮಾಡಿಬಿಟ್ಟು ನೀವು ಇಲ್ಲಿಂದ ಪ್ಯಾಕೇಜ್ಗಳನ್ನ ಪರ್ಚೇಸ್ ಮಾಡ್ಬೋದು. ನಿಮ್ಮ ಉತ್ತಮ ರೀತಿಯಿಂದ ನಾವು ಮಕ್ಕಳನ್ನ ತಯಾರಿ ಮಾಡ್ತೇವೆ. ಸೊ ಇಷ್ಟೊತ್ತುವರೆಗೆ ನಾನು ಒಂದು ನವೋದಯದ ಪರೀಕ್ಷಾ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಆ ಪರೀಕ್ಷೆ ಸಿಲೆಬಸ್ ಯಾವ ತರ ಇರುತ್ತೆ, ಹಾಗೆ ಯಾರ್ಯಾರು ಅರ್ಹರು ಎಂಬುದನ್ನ ನಿಮ್ಗೆ ಈ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಮಾಹಿತಿ ಇಷ್ಟ ಆದ್ರೆ ನಮ್ ವಿಡಿಯೋ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಒತ್ತಿ, ಬೆಲ್ ಐಕನ್ ಕೂಡ ಒತ್ತಿ, ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ತಿಳಿಯುತ್ತೆ, ಆಯ್ತಾ? ಸೊ ಧನ್ಯವಾದಗಳು, ಶುಭ ದಿನ.